ಎಲ್ರಿಗೂ ನಮಸ್ಕಾರ. ಗ್ರೈಂಡರ್ ಅಂದರೆ ಬರೀ ಹಿಟ್ಟು ರುಬ್ಬಕ್ಕೆ ಮಾತ್ರ ಅಂತಲೇ ಅಂದ್ಕೊಂಡಿದ್ದೀವಿ, ಅದರಿಂದ ಹಿಟ್ಟು ರುಬ್ಬೋದಷ್ಟೇ ಕೆಲಸ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಆದರೆ ಇವಾಗ ಮೂರು ಕೆಲಸನೂ ಒಂದೇ ಗ್ರೈಂಡರಲ್ಲೇ ಮಾಡೋ ಅಂತಹ ಒಂದು ಗ್ರೈಂಡರ್ ಬಂದಿದೆ. ಅದೇನಪ್ಪ ಅಂದರೆ ಹಿಟ್ಟು ರುಬ್ಬೋದ್ರ ಜೊತೆಗೆ ಕಾಯಿ ತುರಿಬೋದು, ತೆಂಗಿನಕಾಯಿ ತುರಿಬೋದು, ಹಾಗೆ ಚಪಾತಿ ಹಿಟ್ಟನ್ನು ಸಹ ಕಲಸ್ಕೊಳ್ಬೋದು. ಈ ಮೂರು ಕೆಲಸನೂ ಹಿಟ್ಟು ರುಬ್ಬೋದ್ರ ಜೊತೆಗೆ ಚಪಾತಿ ಹಿಟ್ಟು ಕಲಿಸ್ಬೋದು, ತೆಂಗಿನಕಾಯಿನ ಇದರಲ್ಲೇ ತೆಂಗಿನಕಾಯಿ ತುರಿನ ತುರ್ಕೊಳ್ಬೋದು. ಆ ಥರ ಗ್ರೈಂಡರ್ ಬಂದಿದೆ ನೋಡಿ. ನಾನು ಒಳ್ಳೆ ಗ್ರೈಂಡರ್ನ ಸರ್ಚ್ ಮಾಡ್ತಾ ಇರಬೇಕಾದ್ರೆ ನನಗೆ ಈ ಗ್ರೈಂಡರ್ ಸಿಕ್ತು. ಈ ಗ್ರೈಂಡರಲ್ಲಿ ಈ ಕಲ್ಲನ್ನು ಬಳಸಿ ನಾವು ಹಿಟ್ಟನ್ನು ರುಬ್ಕೊಳ್ಬೋದು. ನೋಡಿ, ಮೂರು ಆಪ್ಷನ್ ಇದೆ. ಇದರಲ್ಲೇ ಒಂದೇ ಗ್ರೈಂಡ್ರಲ್ಲಿ ಮೂರು ಆಪ್ಷನನ್ನು ನಾವು ಚೇಂಜ್ ಮಾಡ್ಕೊಳ್ಬೋದು. ಈ ಕಲ್ಲು ಹಿಟ್ಟು ರುಬ್ಬೋದಕ್ಕೆ, ಇದರಲ್ಲಿ ಉದ್ದಿನೊಳಗೆ ಬೇಳೆಗಳನ್ನ ನೀರು ಹಾಕದಲ್ಲೇ ರುಬ್ಕೊಳ್ಬೋದು, ದೋಸೆ ಇಡ್ಲಿಗೆ ರುಬ್ಕೊಳ್ಬೋದು, ಸಾಂಬಾರಿಗೂ ಸಹ ಮಸಾಲೆನ ರುಬ್ಕೊಳ್ಬೋದು ಕಲ್ಲಿಂದ. ಈ ಕಲ್ಲಿಂದ ತೆಗೆದು ನಾವು ಇನ್ನೊಂದು ಆಪ್ಷನ್ನ ಮೂರು, ಒಟ್ಟು ಮೂರು ಆಪ್ಷನ್ ಇದೆ. ಈ ಕಲ್ಲಿಂದ್ರಲ್ಲಿ ನಾನು ಮೊದಲೇ ಹೇಳ್ದಾಗೆ ಸಾಂಬಾರು, ಇಡ್ಲಿ, ದೋಸೆ, ವಡೆಗೆ ರುಬ್ಕೊಳ್ಬೋದು. ನೆಕ್ಸ್ಟ್ ಆಪ್ಷನ್ ನೋಡಿ, ಈ ಆಪ್ಷನನ್ನು ನಾವು ಹಾಕ್ಕೊಂಡ್ರೆ ಇದರಲ್ಲಿ ಚಪಾತಿ ಹಿಟ್ಟು ಕಲಿಸ್ಬೋದು. ಈ ಬ್ಲೇಡನ್ನು ಹಾಕಿ ನಾವು ಚಪಾತಿ ಹಿಟ್ಟು, ನೀರು, ಸ್ವಲ್ಪ ಉಪ್ಪು, ಚಪಾತಿ ಹಿಟ್ಟಿಗೆ ತಕ್ಕಂಗೆ ನೀರನ್ನು ಹಾಕಿ ಈ ಆಪ್ಷನನ್ನು ಹಾಕಿ ನಾವು ಚಪಾತಿ ಹಿಟ್ಟನ್ನು ಸಹ ಸುಲಭವಾಗಿಯೇ ಕಲಿಸ್ಕೊಳ್ಬೋದು. ಚಪಾತಿ ಹಿಟ್ಟು, ನೀರು, ಉಪ್ಪು ಹಾಕಿ ಈ ಥರ ಪ್ಲೇಟನ್ನು ಕ್ಲೋಸ್ ಮಾಡಿದ್ರೆ ಇದು ಚಪಾತಿ ಹಿಟ್ಟನ್ನು ಸಹ ಕಲಸಿ ಕೊಡುತ್ತೆ. ಇದು ಎರಡು ಆಪ್ಷನ್ನು, ನಾವು ಎರಡು ಕೆಲಸ ಆಯಿತು, ಹಿಟ್ಟು ರುಬ್ಬಿದ್ದು ಆಯಿತು, ಚಪಾತಿ ಹಿಟ್ಟು ಕಲಿಸ್ಬೋದು. ನೆಕ್ಸ್ಟು ಆಪ್ಷನ್ನು ಇದನ್ನು ತೆಗೆದುಬಿಟ್ಟು ನೋಡಿ, ಈ ಥರ ಹಿಟ್ಟು ಹೊರಗೆ ಹಾರದಲ್ಲಿರೋಗೆ ಈ ಥರ ಬೇಕಿದ್ರು ನಾವು ಕ್ಲೋಸ್ ಮಾಡಿಕೊಂಡು ಆನ್ ಮಾಡಿಕೊಂಡು ನಾವು ಚಪಾತಿ ಹಿಟ್ಟು ಕಲ್ಸೋಕ್ಕೆ ಹಾಕಿಬಿಟ್ಟು ಬೇರೆ ಕೆಲಸನೂ ಸಹ ಮಾಡ್ಕೊಳ್ಬೋದು. ಬೆಳಗಿನ ಗಡಿ ಬಿಡಿಲಿ ಚಪಾತಿ ಹಿಟ್ಟು ಕಲ್ಸೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಅಂಥವ್ರಿಗೆ ಒಂದೇ ಗ್ರೈಂಡ್ರಲ್ಲಿ ಮೂರು ರೀತಿಯ ಕೆಲಸಗಳನ್ನ ಮಾಡ್ಕೊಳ್ಬೋದು. ಇದಾದಮೇಲೆ ನಾವು ನೆಕ್ಸ್ಟ್ ಆಪ್ಷನ್ ಏನಪ್ಪ ಅಂದರೆ, ನೆಕ್ಸ್ಟು ಈ ಆಪ್ಷನನ್ನು ನಾವು ಹಿಟ್ಟು ರುಬ್ಬಿದ್ದಾದಮೇಲೆ ಇನ್ನೊಂದು ಕೆಲಸ ಮಾಡ್ಕೊಳ್ಬೋದು. ಇದನ್ನೆಲ್ಲ ತೆಗೆದು ತೆಂಗಿನಕಾಯಿ ತುರಿಯೋದನ್ನು ಸಹ ಫಿಕ್ಸ್ ಮಾಡ್ಕೊಳ್ಬೋದು. ನೋಡಿ, ತೆಂಗಿನಕಾಯಿ ತುರಿಯೋದಕ್ಕೆ ಬೇರೆ ಆಪ್ಷನ್ ಕೊಟ್ಟಿದ್ದಾರೆ. ಇದನ್ನು ಈ ಹೋಲ್ಗೆ ಹಾಕಿದ್ರೆ ಆಯಿತು, ಸುಲಭವಾಗಿ ತೆಂಗಿನಕಾಯಿನ ತುರ್ಕೊಳ್ಬೋದು. ಹಬ್ಬದ ಸಂದರ್ಭದಲ್ಲಿ ತೆಂಗಿನಕಾಯಿ ತುರಿಬೋದು. ಬೇಳೆ ಒಬ್ಬಟ್ಟು ಮಾಡಿದಾಗ ತೆಂಗಿನಕಾಯಿ ಜಾಸ್ತಿ ಬೇಕಾಗುತ್ತೆ. ಕಾಯಿ ಒಬ್ಬಟ್ಟು ಮಾಡಿದಾಗ ನೋಡಿ, ಇದರಲ್ಲಿ ತುಂಬಾ ಶಾರ್ಪ್ ಇರುತ್ತೆ, ಹುಷಾರಾಗಿ ನಾವು ತೆಂಗಿನಕಾಯಿನ ತುರ್ಕೋಬೇಕು. ಬೇ ತೆಂಗಿನಕಾಯಿ ತುರಿದಿದ್ದಾದಮೇಲೆ ಈ ಥರ ಕ್ಲೋಸ್ ಮಾಡಿ ಸೇಫ್ಟಿಯಾಗಿ ಇಟ್ಕೊಳ್ಬೋದು. ತುಂಬಾ ಶಾರ್ಪ್ ಇರುತ್ತೆ. ಒಂದು ಭಾಗ ತೆಂಗಿನಕಾಯಿ ಒಂದು ಎರಡು ನಿಮಿಷದಲ್ಲೇ ಇದು ತುರಿದು ಬಿಡುತ್ತೆ. ಜಾಸ್ತಿ ತೆಂಗಿನಕಾಯಿ ಹೋಳಿದ್ದಾಗ ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ಮನೇಲಿ ಜಾಸ್ತಿ ಜನ ಇರ್ತಾರೆ, ಅಂಥ ಟೈಮಲ್ಲಿ ಇದು ಈ ಗ್ರೈಂಡರು ತುಂಬಾ ಯೂಸ್ ಆಗುತ್ತೆ. ನೋಡಿ, ತೆಂಗಿನಕಾಯಿ ತುರಿ ತೆಂಗಿನಕಾಯಿ ತುರಿಬೇಕಾದ್ರೆ ಕೆಳಗಡೆ ಗ್ರೈಂಡ್ರೊಳಗೆ ಹೋಗಲ್ಲ, ಈ ಪ್ಲೇಟ್ ಒಳಗಡೆನೆ ಕೂರುತ್ತೆ. ಗ್ರೈಂಡ್ರಿಂದ ಆಚೆನೂ ತೆಂಗಿನಕಾಯಿ ತುರಿ ಬರಲ್ಲ, ಒಳಗಡೆನೂ ಹೋಗಲ್ಲ. ಈ ಪ್ಲೇಟಲ್ಲೇ ತುಂಬ ಸೇಫ್ಟಿಯಾಗಿರುತ್ತೆ. ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈ ಪ್ಲೇಟನ್ನು ತೆಗೆದು ನಾವು ಒಂದು ಬಾಕ್ಸ್ಗೆ ತೆಂಗಿನಕಾಯಿ ತುರಿನ ಹಾಕಿ ಇಟ್ಕೊಳ್ಬೋದು. ಒಂದು ಗ್ರೈಂಡ್ರಲ್ಲಿ ನೋಡಿ ಮೂರು ಆಪ್ಷನ್ ಇದೆ. ಹಿಟ್ಟು ರುಬ್ಬೋದು, ಚಪಾತಿ ಹಿಟ್ಟು ಕಲಿಸ್ಬೋದು, ತೆಂಗಿನಕಾಯಿ ತುರಿನ ತುರ್ಕೊಳ್ಬೋದು. ಈ ಮೂರು ಕೆಲಸನೂ ಒಂದೇ ಗ್ರೈಂಡ್ರಿಂದ ಮಾಡ್ಕೊಳ್ಬೋದು. ನಾನು ಗ್ರೈಂಡ್ರನ್ನ ಸರ್ಚ್ ಮಾಡ್ತಿರ್ಬೇಕಾದ್ರೆ ಈ ಆಪ್ಷನ್ನು ಸಿಕ್ತು. ಯಾರು ಹೊಸದಾಗಿ ಗ್ರೈಂಡ್ರ್ ಪರ್ಚೇಸ್ ಮಾಡ್ತಾ ಇರೋರು ನೋಡ್ಕೊಂಡು ಮಾಡಿ. ಮೂರು ಆಪ್ಷನ್ನು ಒಂದೇ ಗ್ರೈಂಡ್ರಲ್ಲಿ ಇರೋ ರೀತಿ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಧನ್ಯವಾದಗಳು.